ಭಾವಿ ಪೀಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರವೂ ದೊರೆಯಲಿ ಎಂಬ ಉದ್ದೇಶದಿಂದ ಮರವಾಡ ಸಮಾಜದ ವತಿಯಿಂದ ಕಾರವಾರ ಜಿಲ್ಲೆಯ ಹಳಿಯಾಳದಲ್ಲಿ ಗುರುಕುಲ ಸ್ಥಾಪನೆ ಮಾಡೋಕೆ ನಿರ್ಧರಿಸಲಾಗಿದೆ ಮತ್ತು ಅದರ ನಿರ್ಮಾಣ ಕಾರ್ಯ ಆರಂಭವಾಗಿದೆ. ನಿರ್ದಿಷ್ಟ ಭಾಷೆಗೆ ಮಹತ್ವ ನೀಡದೆ ಮಕ್ಕಳಿಗೆ ಉತ್ತಮ ಸಂಸ್ಕಾರ ಮತ್ತು ಜ್ಞಾನ ನೀಡಿ ಅವರ ಕಲ್ಯಾಣಕ್ಕಾಗಿ ಈ ಗುರುಕುಲದಲ್ಲಿ ಶ್ರಮಿಸಲಿರುವ ಬಗ್ಗೆ ವಿವರ ನೀಡಿದ ಪರಮಪೂಜ್ಯ ಮರವಾಡ ಜಗದ್ಗುರು ವೇದಾಂತಾಚಾರ್ಯ ಶ್ರೀ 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 ಮಂಜುನಾಥ ಭಾರತಿ ಮಹಾಸ್ವಾಮೀಜಿಯವರು, ಬೆಳಗಾವಿ ಜಿಲ್ಲೆಯಲ್ಲಿ ಮರವಾಡ ಸಮಾಜದಿಂದ ಲಾಭ ಪಡೆದಿರುವ ಪ್ರತಿನಿಧಿಗಳು ತಮ್ಮ ಯಥಾಶಕ್ತಿ ಈ ಗುರುಕುಲದ ನಿರ್ಮಾಣಕ್ಕೆ ಸಂಪೂರ್ಣ ಸಹಕಾರ ನೀಡಬೇಕು ಅಂತ ಕೋರಿಕೆ ಮಾಡಿದ್ರು. ಬೆಳಗಾವಿ ನಗರದ ಮರವಾಡ ಮಂದಿರದಲ್ಲಿ ಗುರುವಾರ ಬೆಳಗ್ಗೆ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಭಾಷಾವಾದದಿಂದ ದೂರವಿದ್ದು ಮೂಲ ಸಂಸ್ಕೃತ ಭಾಷೆಗೆ ನಾವು ಆದ್ಯತೆ ನೀಡಲಿದ್ದೇವೆ. ಯಾವುದೇ ನಿರ್ದಿಷ್ಟ ಭಾಷೆಗೆ ಒತ್ತು ನೀಡದೆ ಮಕ್ಕಳಿಗೆ ಉತ್ತಮ ಸಂಸ್ಕಾರ ಮತ್ತು ಜ್ಞಾನ ನೀಡುವುದು ನಮ್ಮ ಗುರಿ. ಭವಿಷ್ಯದ ಪೀಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಸಂಸ್ಕಾರವೂ ಹೊಂದಿರಬೇಕು ಅನ್ನೋದೇ ನಮ್ಮ ಆಶಯವಾಗಿದೆ ಎಂದು ಸ್ವಾಮೀಜಿಗಳು ಹೇಳಿದರು.
ಎಲ್ಲ ಮಕ್ಕಳಿಗೆ ಆ ಶಿಕ್ಷಣದ ಜೊತೆಗೆ ಸಂಸ್ಕಾರ ಅನ್ನುವಂಥದ್ದು ಬಹಳಷ್ಟು ಮಹತ್ವಪೂರ್ಣವಾಗಿರುವಂಥದ್ದು. ಯಾಕಂದರೆ ಈಗಿನ ಕಾಲದೊಳಗೆ ಶಿಕ್ಷಣಕ್ಕೆ ಕಡಿಮೆ ಕಡಿಮೆ ಇಲ್ಲ. ಈ ಒಂದು ಇಪ್ಪತ್ತು ಹತ್ತು ವರ್ಷದ ಹಿಂದಿಂದ ಶಿಕ್ಷಣಕ್ಕೆ ಭಾಳಷ್ಟು ಒತ್ತು ಕೊಡ್ತಾ ಇದ್ದಾರೆ. ಎಲ್ಲ ಎಷ್ಟು ಬಡ ಜನ ಇದ್ರೂ ಕೂಡ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ಇದು ಭಾಳಷ್ಟು ಒಂದು ಆನಂದದ ಮಾತು. ಆದರೆ ಅದರ ಜೊತೆಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ಅನ್ನುವಂಥದ್ದು ಕಡಿಮೆ ಆಗ್ತಾ ಇದೆ. ನಮ್ಮ ಕರ್ನಾಟಕ ಸಿಲೆಬಸ್ದಲ್ಲಿ ಅಥವಾ ಭಾರತೀಯ ಸಿಲೆಬಸ್ನಲ್ಲಿ ಎಲ್ಲಿ ಕೂಡ ಸಂಸ್ಕೃತದ ಬಳಕೆ ಆಗ್ತಾ ಇಲ್ಲ, ಎಲ್ಲಿ ಕೂಡ ಅಧ್ಯಾತ್ಮದ ಬಳಕೆ ಆಗ್ತಾ ಇಲ್ಲ, ಎಲ್ಲಿ ಕೂಡ ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಇಂಥ ಪವಿತ್ರ ಗ್ರಂಥಗಳದ ಬಳಕೆ ಆಗ್ತಾ ಇಲ್ಲ. ಹಾಗಾಗಿ ನಾವು ಆ ಶಿಕ್ಷಣದ ಜೊತೆಗೆ ಅಥವಾ ಶಿಕ್ಷಣದ ಪಠ್ಯಪುಸ್ತಕದಲ್ಲಿ ಏನಾದರೂ ಆಕಸ್ಮಿಕವಾಗಿ ಭಗವದ್ಗೀತೆ ಅದು ಪ್ರಾರಂಭಿಕವಾಗಿ ಅದು ಎರಡೆರಡೇ ಶ್ಲೋಕ ಆಗಲಿ, ಟೆಂತ್ ಮಟ್ಟ ಭಗವದ್ಗೀತೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಶ್ಲೋಕ ಕೊಟ್ಟರು ಕೂಡ ಭಗವದ್ಗೀತೆದ ಬೇಸಿಕ್ ನಾಲೆಜ್ ಆಗಿಬಿಡ್ತದೆ. ಅದು ಆದ ನಂತರ ಮಕ್ಕಳಿಗೆ ಯಾವತ್ತೂ ಕೂಡ ಓದಿದ ಮಕ್ಕಳು ಯಾವತ್ತೂ ಕೂಡ ಆತ್ಮಹತ್ಯೆಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಭಗವದ್ಗೀತೆ ಇದು ಮನುಷ್ಯನಿಗೆ ದೌರ್ಬಲ್ಯದಿಂದ ಒಂದು ವಿಶೇಷವಾಗಿ ಬಲದ ಕಡೆ ತಗೊಂಡು ಹೋಗುವಂತಿದೆ, ಅಜ್ಞಾನದಿಂದ ಜ್ಞಾನ ಕಡೆಯನ್ನು ತಗೊಂಡು ಹೋಗ್ತದ. ಮತ್ತು ತಂದೆ ತಾಯಿಯ ಸೇವೆಯನ್ನು ಯಾವ ಥರ ಮಾಡಬೇಕು, ದೇಶದ ಸೇವೆ ಯಾವ ಥರ ಮಾಡಬೇಕು, ಮತ್ತು ಗೋಮಾತೆಯ ಸೇವೆ ಯಾವ ಥರ ಮಾಡಬೇಕು, ಅಥವಾ ನಾವು ಯಾರ ಸಂಗತ ಮಾಡಬೇಕು, ಯಾರ್ದು ಮಾಡಬಾರ್ದು, ಇದೆಲ್ಲ ಕೂಡ ಶಿಸ್ತು ಸಂಸ್ಕಾರ ಅನ್ನುವಂಥದ್ದು ನಮಗೆ ಶಾಸ್ತ್ರದ ಮುಖಾಂತರವಾಗಿ ಬರ್ತದೆ ಹೊರತು ಈ ಶಾಲೆಯ ಪಾಠ್ಯ ಪುಸ್ತಕದಿಂದ ಬರಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಯವರಿಗೆ, ಆದಷ್ಟು ಬೇಗ ಈ ನಮ್ಮ ಪಾಠ್ಯ ಪುಸ್ತಕದಲ್ಲಿ ಕೆಲವೊಂದು ಧರ್ಮ ನೀತಿಯನ್ನ ಶಿಕ್ಷಣ ಕೊಡುವಂಥ, ಶಿಕ್ಷೆ ಕೊಡುವಂಥ ಶ್ಲೋಕದ ಮುಖಾಂತರ, ಅಥವಾ ನಮ್ಮ ವೈದಿಕ ಜ್ಞಾನ ಆಗಲಿ, ಭಗವದ್ಗೀತೆ ಜ್ಞಾನವಾಗಲಿ, ಅಥವಾ ಯಾವುದು ಮಕ್ಕಳಿಗೆ ಪರಿವರ್ತನೆ ಮಾಡುವಂಥ ಕೆಲವೊಂದು ವಿಷಯಗಳನ್ನು, ಅಥವಾ ಯಾವ ಮಹಾಪುರುಷರು, ಅದು ಛತ್ರಪತಿ ಶಿವಾಜಿ ಮಹಾರಾಜರಿಂದ ಹಿಡಿದು ಬಸವಾದಿ ಶರಣರಾಗಲಿ, ಆದ್ಯಗುರು ಶಂಕರರಾಗಲಿ, ಶಂಕರಾಚಾರ್ಯ ಆಗಲಿ, ಅಥವಾ ಲೋಕಮಾನ್ಯ ಟಿಳಕ್ ಆಗಲಿ, ಅಥವಾ ಕರ್ನಾಟಕದಲ್ಲಿ ಆಗಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳ ಬಗ್ಗೆ ವಿಶೇಷ ಇದಾರಲ್ಲ, ಅವ್ರ ಚರಿತ್ರೆಗಳನ್ನ ಸಂಕ್ಷಿಪ್ತವಾಗಿ ಕೊಟ್ಟರೆ ಅದು ಖಂಡಿತವಾಗಿ ಮಕ್ಕಳು ಅದು ಓದಿ ಅದು ಬೇಸಿಕವನ್ನು ತಗೊಂಡು ನಾನು ಕೂಡ ಈ ಥರ ಆಗಬಹುದು ಅನ್ನುವಂಥ ಸಂಸ್ಕಾರ ಮಕ್ಕಳಿಗೆ ಬಾಲ್ಯದಲ್ಲಿ ಬಂದರೆ ಮಾತ್ರ ಮಕ್ಕಳು ಮುಂದಿನ ಭವಿಷ್ಯದಲ್ಲಿ ಅವರು ದೇಶದ ಒಳ್ಳೆ ಪ್ರಜೆಯಾಗಿ ಬೆಳೀತಾರೆ.
ಒಂದು ಸಂಸ್ಥೆ ನಿರ್ಮಿಸೋಕೆ ಆರ್ಥಿಕ ಸಹಾಯ ಹಾಗೂ ಇತರ ಸಹಕಾರ ಅಗತ್ಯ ಇದೆ. ಈ ಹಿನ್ನೆಲೆಯಲ್ಲಿ ಗುರುಕುಲ ನಿರ್ಮಾಣಕ್ಕೆ ಸಹಾಯ ಮಾಡಕ್ಕೆ ಬಯಸುವ ಎಲ್ಲರಿಗೂ ಸ್ವಾಗತ. ಹೆಚ್ಚು ಹಣ ಕೊಟ್ಟರು ಅಥವಾ ಕೇವಲ ಒಂದು ಇಟ್ಟಿಗೆ ಕೊಟ್ಟರು ನಾವು ಸಂತೋಷದಿಂದ ಸ್ವೀಕರಿಸ್ತೇವೆ. ರಾಜಕೀಯ ಪಕ್ಷಗಳಲ್ಲಿ ಕಾರ್ಯನಿರ್ವಹಿಸುವವರು ತಮ್ಮ ಪಕ್ಷದ ವತಿಯಿಂದ ಸಮಾಜಕ್ಕೆ ಸಹಾಯ ದೊರಕಿಸುವಂತೆ ಪ್ರಯತ್ನಿಸಬೇಕು. ನೀವು ಶಾಸಕ, ಸಂಸದ ಅಥವಾ ಸಚಿವರಾಗಿದ್ರೂ ನಿಮ್ಮ ಹಿಂದೆ ನಿಮ್ಮ ಮತದಾರರ ವರ್ಗವಿದ್ರೆ ಅವರು ನಿಮ್ಮ ಮೂಲಕ ಸಮಾಜಕ್ಕಾಗಿ ಅಥವಾ ಗುರುಕುಲಕ್ಕಾಗಿ ಸಹಾಯ ಮಾಡುವಂತೆ ಕೇಳಿಕೊಳ್ಳುವುದು ತಪ್ಪು ಅಲ್ಲ. ಬೆಳಗಾವಿ ಜಿಲ್ಲೆ ಸೇರಿದಂತೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಜನಪ್ರತಿನಿಧಿಗಳು ಗಮನಿಸಬೇಕಾದ ವಿಷಯ ಏನಂದ್ರೆ, ರಾಜಕೀಯ ದೃಷ್ಟಿಯಿಂದ ಉತ್ತರ ಕರ್ನಾಟಕದ ಮರಾಠ ಸಮಾಜ ಮುಂದಿನ ದಿನಗಳಲ್ಲಿ ನಿರ್ಣಾಯಕ ಶಕ್ತಿ ಆಗಲಿದೆ ಎಂದರು. ಮರಾಠ ಸಮಾಜ ಜಾತಿವಾದಿಯೇ ಅಲ್ಲ, ಎಲ್ಲರೊಂದಿಗೆ ಮೃದುವಾಗಿ ನಡೆದುಕೊಳ್ಳೋಕೆ ಸೌಜನ್ಯವಂತ ಸಮಾಜವಾಗಿದೆ. ಅಗತ್ಯವಾದರೆ ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡುವ ಮಹಾನ್ ಸಮಾಜವೆಂದು ಅಭಿಪ್ರಾಯಪಟ್ಟರು. Vinod Kolkar, K M M Kannada news, Belagavi.